ವಿಜಯಪುರ ನಗರದ ಬಿಎಲ್ಡಿ ರಸ್ತೆಯಲ್ಲಿರುವ ಕೃಷ್ಣಾ ಹೋಟೆಲ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಭೀಕರ ಅಗ್ನಿ ಅವಘಡ ಸಂಭವಿಸಿದೆ. ನೋಡುತ್ತಲೇ ಬೆಂಕಿ ಹರಡಿ ಇಡೀ ಹೋಟೆಲ್ ಸುಟ್ಟು ಭಸ್ಮವಾಗಿದೆ. ಅಡುಗೆ ಸಿಲಿಂಡರ್ಗಳು ಸ್ಫೋಟಗೊಂಡಿರುವ ಸಾಧ್ಯತೆಯಿಂದ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಇಬ್ಬರು ಗಾಯಗೊಂಡಿದ್ದಾರೆ. ಅವರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಈ ಘಟನೆಯಿಂದ ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ವಕೀಲ ಖಾದ್ರಿ ಹಿಂದೂ ಧರ್ಮದ ಮೇ ಬಗ್ಗೆ, ಅದರಲ್ಲೂ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ನಿಲ್ಲಿಸಬೇಕು ಎಂದು ಸಂಘಟನೆಗಳು ಆಗ್ರಹಿಸಿವೆ. ಹಿಂದೂ ಮುಖಂಡ ರಾಘು ಅಣ್ಣಿಗೇರಿ ಬುದ್ಧ, ಬಸವ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಮೇಲೆ ನಿಲ್ಲುವ ತಾವು ಇನ್ನೊಂದು ಧರ್ಮವನ್ನು ನಿಂದನೆ ಮಾಡುವ ಕೆಲಸ ಮಾಡುವುದಿಲ್ಲ ಎಂದು ಅವರ ಸ್ಪಷ್ಟಪಡಿಸಿದ್ದಾರೆ. ಖಾದ್ರಿ ತಮ್ಮ ಧರ್ಮದ ಬಗ್ಗೆ ಮಾತನಾಡುವ ನೈತಿಕತೆ ಹೊಂದಿಲ್ಲ ಎಂದು ಸಂಘಟನೆಗಳು ಕಿಡಿಕಾರಿದ್ದಾವೆ. ವಿಜಯಪುರ ಪಟ್ಟಣದಲ್ಲಿ ವಿವಾಹಿತ ಮಹಿಳೆಯೊಬ್ಬಳು ಅನುಮಾನಾಸ್ಪದವಾಗಿ ಶವವಾಗಿ ಪತ್ತೆಯಾಗಿದ್ದು, ಪತಿ ಮತ್ತು ಮೈದುನ ಮತ್ತು ಅತ್ತೆ ಪರಾರಿಯಾಗಿದ್ದಾರೆ. ಬಿಎಎಂಎಸ್ ವೈದ್ಯ ರಾಜಶೇಖರ್ ಶಿರ್ಷಾಳ್ ತನ್ನ ಪತ್ನಿ ಸವಿತಾ ಶಿರ್ಷಾಳನ್ನು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಮೃತ ಮಹಿಳೆಯ ಕುಟುಂಬಸ್ಥರ ಪ್ರಕಾರ ವಿವಾಹಿತೆ ಮಹಿಳೆಗೆ ವರದಕ್ಷಿಣೆ ಕಿರುಕುಳ ನೀಡಲಾಗುತ್ತಿದ್ದು, ಒಂಬತ್ತು ವರ್ಷಗಳ ಹಿಂದೆ ಹತ್ತು ತೊಲೆ ಚಿನ್ನವನ್ನು ವರದಕ್ಷಿಣೆಯಾಗಿ ನೀಡಿದರು. ಪತಿ ರಾಜಶೇಖರ್ ಆಗಾಗ ಚಿನ್ನ ತರುವಂತೆ ಸವಿತಾಳನ್ನು ಪೀಡಿಸುತ್ತಿದ್ದ ಎಂದು ವರದಿಯಾಗಿದೆ. ಇನ್ನು ಇದು ವಿಜಯಪುರ ನಗರದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಕ್ಕದ ಮನೆಯವನಿಂದ ಅತ್ಯಾಚಾರಕ್ಕೆ ಒಳಗಾದ ಯುವತಿಯೊಬ್ಬಳು ಮನನೊಂದು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಕಲಬುರಗಿಯಲ್ಲಿ ನಡೆದಿದೆ. ಆರೋಪಿ ಯುವತಿಗೆ ಔಷಧಿ ನೀಡಿ ಅತ್ಯಾಚಾರ ಎಸಗಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಘಟನೆ ಬಳಿಕ ಯುವತಿಯು ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದು, ಮನೆಯವರು ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ಯುವತಿಯ ಸ್ಥಿತಿ ಚಿಂತಾಜನಕವಾಗಿದ್ದು, ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಆರೋಪಿ ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ವಿಜಯಪುರ ನಗರದ ಡ್ಯೂಟಿಗೇರಿ ಗಲ್ಲಿಯಲ್ಲಿ ಸಂಜೆ ಕಲಾವತಿ ಗಾಯಕ್ವಾಡ್ ನಲವತ್ತೈದು ವರ್ಷದ ಮಹಿಳೆ ಮೇಲೆ ಇಬ್ಬರು ಮುಸುಕುಧಾರಿ ದುಷ್ಕರ್ಮಿಗಳು ಹಲ್ಲೆ ನಡೆಸಿ ಅವರ ಕಿವಿಯೋಲೆ ಮತ್ತು ಮಾಂಗಲ್ಯ ಸರ್ವನ್ನು ಕಸಿದುಕೊಂಡಿದ್ದಾರೆ. ಮಹಿಳೆ ಕಿವಿಯನ್ನು ಚಾಕುವಿನಿಂದ ಕತ್ತರಿಸಿ ಕಿವಿಯೋಲೆಯನ್ನು ದುಷ್ಕರ್ಮಿಗಳು ಕದ್ದಿದ್ದಾರೆ. ಈ ಘಟನೆಯಿಂದ ಡಿವಡಿಗೇರಿ ಗಲ್ಲಿಯಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಮುಸುಕುಧಾರಿ ದುಷ್ಕರ್ಮಿಗಳಿಗೆ ಪೊಲೀಸ್ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಹಲ್ಲೆಗೆ ಒಳಗಾದ ಮಹಿಳೆಯು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. Shri Raghavendra bakery, S R A college ಎದುರಿಗೆ, K M centre building, Banahatti, Gandhi circle ಹತ್ತಿರ, ಬನಹಟ್ಟಿ ಹಾಗೂ ಶ್ರೇಯಸ್ ಹೋಟೆಲ್ ಪಕ್ಕದಲ್ಲಿ, ಜಮಖಂಡಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ರಬಕವಿ ಬನಹಟ್ಟಿಯಲ್ಲಿ ಸತತವಾಗಿ ಹದಿನೈದು ವರ್ಷಗಳಿಂದ ಗ್ರಾಹಕರ ಮೆಚ್ಚುಗೆಯನ್ನು ಪಡೆದುಕೊಂಡು ಶ್ರೀ ರಾಘವೇಂದ್ರ ಬೇಕರಿಯನ್ನು ಶ್ರೀ ರಾಘವೇಂದ್ರ ಧೋನಿ ಅವರು ನಡೆಸಿಕೊಂಡು ಬರುತ್ತಿದ್ದಾರೆ. ಬೇಕರಿಯಲ್ಲಿ ಸ್ವಚ್ಛತೆ ಹಾಗೂ ಆರೋಗ್ಯಕರ ಫುಡ್ಗಳನ್ನು ತಯಾರಿಸುತ್ತಾ ಬಂದಿದ್ದಾರೆ. ಉತ್ತಮ ಗುಣಮಟ್ಟದ ಎಲ್ಲ ತರಹದ ಬೇಕರಿ ಐಟಮ್ಸ್ಗಳು, ಸ್ವೀಟ್ಸ್, ಖಾರ ಐಟಮ್ಸ್ಗಳು ಯೋಗ್ಯ ದರದಲ್ಲಿ ಸಿಗುತ್ತವೆ. Cold cake, black forest, red velvet, chocolate, blueberry, rasmalai, photo cake, normal cake ಮಾಡಲಾಗುತ್ತದೆ. ಇನ್ನೇನು ಹೊಸ ವರ್ಷ ಬಂತು. ಹೊಸ ವರ್ಷದ ಸಲುವಾಗಿ ಗ್ರಾಹಕರಿಗೆ ಒಂದೊಳ್ಳೆ ಗುಣಮಟ್ಟದ ಕೇಕ್ಗಳನ್ನು ಖರೀದಿಸಲು ಒಂದು ಒಳ್ಳೆ ಬೇಕರಿಯನ್ನು ಹುಡುಕುತ್ತಿದ್ದೀರಾ? ಹಾಗಾದರೆ ಇಂದೇ ಭೇಟಿ ನೀಡಿ ಶ್ರೀ ರಾಘವೇಂದ್ರ ಬೇಕರಿ. ನ್ಯೂ ಇಯರ್ ಸಲುವಾಗಿ ಕೇಕ್ಗಳ ಮೇಲೆ ಭರ್ಜರಿ ರಿಯಾಯಿತಿ ನೀಡುತ್ತಿದ್ದಾರೆ. ಯಾವುದೇ ರೀತಿಯ ಕೇಕ್ ಖರೀದಿ ಮಾಡಿದರೆ ಅದರ ಮೇಲೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಲಾಗುತ್ತಿದೆ. ಬರ್ತ್ಡೇ ಸಲುವಾಗಿ ಗ್ರಾಹಕರಿಗೆ ಬೇಕಾದ ಎಲ್ಲ ತರಹದ ಸಾಮಗ್ರಿಗಳು, ಬಲೂನ್, ಪಾರ್ಟಿ ಪೇಪರ್, ಡೆಕೋರೇಷನ್ ಬೇಕಾದ ಎಲ್ಲ ವಸ್ತುಗಳು ಕೂಡ ಸಿಗುತ್ತವೆ. ಮತ್ತ್ಯಾಕ್ ತಡ? ಇವತ್ತೇ ಭೇಟಿ ನೀಡಿ Raghavendra bakery, S R A college ಎದುರಿಗೆ, ಕೆಎಂ ಸೆಂಟರ್ ಬಿಲ್ಡಿಂಗ್, ಬನಹಟ್ಟಿ. ಮತ್ತೊಂದು ಬ್ರಾಂಚ್ ಗಾಂಧಿ ಸರ್ಕಲ್ ಹತ್ತಿರ ಬನಹಟ್ಟಿ ಹಾಗೂ ಜಮಖಂಡಿಯಲ್ಲಿ ಕೂಡ ಶ್ರೇಯಸ್ ಹೋಟೆಲ್ ಪಕ್ಕದಲ್ಲಿ ಜಮಖಂಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ ರಾಘವೇಂದ್ರ ಧೋನಿ ಅವರ ಮೊಬೈಲ್ ಸಂಖ್ಯೆ eight nine seven zero eight zero one zero four two.